Hi friends, so welcome to my channel. ನೋಡಿ, ಟಿ ಇ ಟಿ ಬಗ್ಗೆ ಒಂದು ಮಾಹಿತಿ ಇದೆ. ಅದಕ್ಕಿಂತ ಮುಂಚೆ ನೋಡಿ, G P S T R ಅಥವಾ ಒನ್ ಟು ಟೆಂತ್ ಏನು ಹತ್ತು ಸಾವಿರ ಒಂದು ಶಿಕ್ಷಕರ ನೇಮಕಾತಿ ಆಗ್ತದಂತೇಳಿ ಆರ್ಥಿಕ ಇಲಾಖೆಗೆ ಒಂದು ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಸೊ ಅದೇನು ಇನ್ನೂ ಕೆಲವು ದಿನಗಳಲ್ಲಿ ಬರ್ಬೋದು. ಸೊ ಇದೇನು ಸೊ ಅದಾದ ಏನು ಆಲ್ಮೋಸ್ಟ್ ಅಲ್ಲಿ ಎರಡು ಮೂರು ತಿಂಗಳಲ್ಲಿ ಅಧಿಸೂಚನೆ ಆಗಬಹುದು. ಈಗ ನೆಕ್ಸ್ಟ್ ಮಂತ್ ಏನಿದೆ ಹಿಯರಿಂಗ್ ಇದೆ, ಎದರ್ದಪ್ಪ ಅಂದರೆ G P S T R case ಒಂದು ಕೋರ್ಟಲ್ಲಿದೆ. ಸೊ ಅದಾದ ನಂತರ ಬರುವ ಸಾಧ್ಯತೆಗಳು, ಅಧಿಸೂಚನೆ ಬರುವ ಸಾಧ್ಯತೆ ಇದೆ. ಓಕೆ, ಎಕ್ಸಾಕ್ಟಾಗಿ ಇನ್ನೂ ಯಾವುದೇ ಒಂದು ಇಲಾಖೆಯಿಂದ ಕನ್ಫರ್ಮ್ ಆಗಿ ಡೇಟ್ಸು ಅಥವಾ ಯಾವುದೇ ಮಂತನ್ನು ಕೊಟ್ಟಿಲ್ಲ. ಸೊ ಆದ ಕಾರಣದಿಂದ ಅದು ಇನ್ನೂ ಕನ್ಫರ್ಮ್ ಇಲ್ಲ, ಬಟ್ ಬರೋದಂತ ಫಿಕ್ಸು. ಓಕೆ, ಈಗ ಅದಕ್ಕೆ ಸಂಬಂಧಿಸಿದ ಟಿ ಇ ಟಿನೂ ಅದ್ರ ಮೇಲೆ ಡಿಪೆಂಡ್ ಆಗುತ್ತಲ್ಲ, ಒನ್ ಟು ಏಯ್ಟ್ ಅಪಾಯಿಂಟ್ಮೆಂಟ್ ಆಗ್ಬೇಕಂದ್ರೆ. ಸೊ ಅದ್ರ ಬಗ್ಗೆ ಮಾಹಿತಿ ಇದನ್ನು important. One point twenty five lakh lakh ಅರ್ಹ ಅಭ್ಯರ್ಥಿಗಳು ಶಿಕ್ಷಕರ ನೇಮಕಾತಿ ಪರೀಕ್ಷೆ ಬರೆಯಲು ಒಂದು ಪಾಯಿಂಟ್ ಇಪ್ಪತ್ತೈದು ಲಕ್ಷ ಮಂದಿ ಟಿ ಇ ಟಿ ಉತ್ತೀರ್ಣರಾಗಿ ಅರ್ಹತೆ ಪಡೆದಿದ್ದಾರೆ. ಮತ್ತು ಈಗ ಜೂನ್ ಮೂವತ್ತರಂದು ಟಿ ಇ ಟಿ ನಡೆಸಲಾಗಿದ್ದು ಎರಡು ಪಾಯಿಂಟ್ ಐದು ಲಕ್ಷ ಮಂದಿ ಟಿ ಇ ಟಿಯನ್ನು ಬರೆದಿದ್ದಾರೆ. ಕನಿಷ್ಠ ಒಂದು ಪಾಯಿಂಟ್ ಐದು ಲಕ್ಷ ಮಂದಿ ಅರ್ಹ ಅಭ್ಯರ್ಥಿಗಳಿದ್ದಾರೆ. ಅಂತಂದರೆ ಟೋಟಲಾಗಿ all over Karnataka one point five ಅಂದರೆ ದೀಡ್ ಲಕ್ಷ ಜನ ಅಭ್ಯರ್ಥಿಗಳಾಗ್ತಾರೆ. ಈಗ ಮೊನ್ನೆದೊಂದು T T E T pass ಆಗಿರೋದನ್ನು ಹಿಡಿದ್ರೆ ಒಂದು ಅಂದಾಜು ಪ್ರಕಾರ ಈಗ ಪ್ರೆಸೆಂಟು ಕರ್ನಾಟಕದಲ್ಲಿ ಒಂದು ಪಾಯಿಂಟ್ ಇಪ್ಪತ್ತೈದು ಲಕ್ಷ ಏನೋ ಟಿ ಇ ಟಿ ಪಾಸ್ ಆದವರು ಅದರ ಒಂದನೇ ಪೇಪರ್ ಎರಡನೇ ಪೇಪರ್ ಎರಡು ಸೇರಿ. ಓಕೆ, ಹಿಂದಿನ ಬಿ ಜೆ ಪಿ ಸರ್ಕಾರವು ಪ್ರತಿ ವರ್ಷ ಹತ್ತು ಸಾವಿರ ಶಿಕ್ಷಕರನ್ನು ನೇಮಕ ಮಾಡುವುದಾಗಿ ತಿಳಿಸಿತ್ತು. ಆದರೆ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಶಿಕ್ಷಕರ ನೇಮಕಾತಿಯಾಗದ ಕಾರಣ ಆಕಾಂಕ್ಷಿಗಳ ಸಂಖ್ಯೆ ಏರುತ್ತಲೇ ಇದೆ ಅಂತ ಒಂದು ಸ್ಟೇಟ್ಮೆಂಟ್ ಇದೆ. ಓಕೆ, ಇದನ್ನು ಬಿಟ್ಟು ಹೇಳೋದಾದರೆ ಸೊ ಈಗ ಮೊನ್ನೆ ಟೋಟಲಾಗಿ ಟೋಟಲಾಗಿ ಹೇಳ್ಬಿಡ್ತೀನಿ. ಟೋಟಲಾಗಿ ನಮ್ಮ ರಾಜ್ಯದಲ್ಲಿ ಒನ್ ಪಾಯಿಂಟ್ ಫೈವ್ ಲ್ಯಾಕ್ ಅಂದರೆ ಒಂದೂವರೆ ಲಕ್ಷ ಜನರು ಟಿ ಇ ಟಿ ಪಾಸ್ ಆದವರು ಇದ್ದಾರೆ. ಅದು paper one and paper two ಎರಡು ಸೇರಿದೆ. ಸೊ ಇದು ನೋಡಿ ಫ್ರೆಂಡ್ಸ್, ಕೆಲವೊಬ್ಬರು ನೈಂಟಿ ತೊಗೊಂಡಿರ್ತಾರೆ, ನೈಂಟಿ ಒನ್ ತೊಗೊಂಡಿರ್ತಾರೆ, ಕೆಲವರು ಒನ್ ಟ್ವೆಂಟಿ ತೊಗೊಂಡಿರ್ತಾರೆ, ಒನ್ ಥರ್ಟಿವರೆಗೂ ಹೋಗಿರುತ್ತೆ. ಬಟ್ ಇದು ಕಂಪ್ಲೀಟಾಗಿ ಮ್ಯಾಟ್ರ್ ಆಗಲ್ಲ, ಇದು ಟೀಚಿಂಗ್ ಮಾಡೋಕೆ ಒಂದು ಎಲಿಜಿಬಿಲಿಟಿ ಅಷ್ಟೇ. ಸೊ ಪಾಸ್ ಆದವರು ಹಿಗ್ಬೇಡ್ರಿ, ಫೇಲ್ ಆದವರು ಕುಗ್ಬೇಡ್ರಿ. ಯಾಕಪ್ಪ ಅಂದರೆ ಹೇಳ್ತೀನಿ ನೋಡಿರಿ, ಒಂಬತ್ತು ಮತ್ತು ಹತ್ತನೇತ್ತೆ ಏನದಲ್ಲ, ಒಂಬತ್ತನೇ ಹತ್ತನೇತ್ತೆ ರಿಕ್ರೂಟ್ಮೆಂಟ್ ಏನಾಗುತ್ತಲ್ಲ ನೇಮಕಾತಿ, ಇದಕ್ಕೆ ಟಿ ಇ ಟಿ ಅವಶ್ಯಕತೆ ಇಲ್ಲ. ಸೊ ಬಿ ಎಡ್ ಆದರೆ ಮುಗೀತು, ಡೈರೆಕ್ಟಾಗಿ ನೀವು ಅಪ್ಲೈ ಮಾಡ್ಬೋದು ಒಂಬತ್ತನೇ ಹತ್ತನೇ ಕರೆದ್ರೆ ಹೈಸ್ಕೂಲು. ಇನ್ನು ಒನ್ ಟು ಏಯ್ಟ್ ಅನ್ನೋದವಲ್ಲ, ಒನ್ ಟು ಏಯ್ಟ್ ಒಳಗೆ ಒನ್ ಟು ಫೈವ್ ಏನದಲ್ಲ, ಇದಕ್ಕೆ ಪೇಪರ್ ಒನ್ ಅವಶ್ಯಕತೆ ಅದ. ಪೇಪರ್ ಟೂನು ಕೇಳ್ತಿರ್ತಾನೆ ಒಂದೊಂದ್ಸರಿ. ಆಮೇಲೆ ಫ ಸಿಕ್ಸ್ ಟು ಏಯ್ಟ್ ಏನದಲ್ಲ G P S T ಆರು, ಇದಕ್ಕೆ ಪೇಪರ್ ಟು ಪಾಸ್ ಆಗಿರಲೇಬೇಕು. ಓಕೆ, ಇದಿಷ್ಟು ಮಾಹಿತಿ ಅದ.
ಆಮೇಲೆ ನೋಡಿ, ಈಗ ಒಂದು ಫಸ್ಟ್ ಚಾನ್ಸ್ ಐತಿ. ಹಲವಾರು ಜನ ಈಗ B Ed running first year ಇರ್ತೀರಿ, ಸೆಕೆಂಡ್ ಇರ್ತೀರಿ. ಸೊ ಅವರು ಏನೋ ಅಂಜುವ ಅವಶ್ಯಕತೆ ಇಲ್ಲ. ನೆಕ್ಸ್ಟು ನೀವೇನು ಮಾಡ್ಬೇಕಂದ್ರೆ ಸಿ ಟಿ ಇ ಟಿ ಕರಿತಾನ, C T E T Central Teachers Eligibility Test, ಇದ್ರಾಗೂ same ನೀವು ನೈಂಟಿ ಮಾರ್ಕ್ಸನ್ನ ತೊಗೋದಿರುತ್ತೆ ಜಿ ಎಮ್ದವರು. ಆಮೇಲೆ ಒ ಬಿ ಸಿದವ್ರಿಗೆ ಏಯ್ಟಿ ಟೂ ಇರುತ್ತೆ. ಸೊ ಇಲ್ಲಿ ಕನ್ಸೆಷನ್ ಇರುತ್ತೆ ಕಾಸ್ಟ್ ವೈಸು. ಆಮೇಲೆ ಸಿ ಟಿ ಇ ಟಿ ವರ್ಷದಾಗ ಎರಡು ಸರಿ ಕರಿತಾನೆ, ಒಂದು ಸರಿ ಜೂನಿಗೆ ಕರಿತಾನೆ, ಒಂದು ಸರಿ ನವೆಂಬರ್ ಅಥವಾ ಡಿಸೆಂಬರ್ ಕರಿತಾನೆ. ಸೊ ಒಂದು ವರ್ಷದಾಗ ಎರಡು ಸರಿ ಟಿ ಇ ಟಿ ಮಾಡ್ತಾನೆ. ಇದ್ರಾಗ ಪಾಸ್ ಆದರೂ ಕೂಡ ನೀವು ರಾಜ್ಯ ಸರ್ಕಾರದ ಟೀಚರ್ಸ್ ಎಕ್ಸಾಮ್ಗಳಿಗೆ ಅಪ್ಲಿಕೇಶನ್ ಹಾಕಬಹುದು. ಇದಾಯಿತು. ಇನ್ನು ನೆಕ್ಸ್ಟ್ ನೋಡ್ರಿ, ಏನು ಟಿ ಇ ಟಿ ಇನ್ನೂ ರಿಸಲ್ಟ್ ಬಂದಿಲ್ಲ, don't worry about that. ಕೆಲವೊಂದು ಜನ ಏಯ್ಟಿ ಫೈವ್ ಆಯಿತು, ಏಯ್ಟಿ ಟೂ ಆಯಿತು, ನೈಂಟಿ ನೈಂಟಿಗೆ ಇನ್ನೂ ಒಂದು ಮಾರ್ಕ್ಸ್ ಕಡಿಮೆ ಇತ್ತು, ಎರಡು ಮಾರ್ಕ್ಸ್ ಕಡಿಮೆ ಇರ್ತಾರಲ್ಲ ಅಂತಿರಲ್ಲ. ಒಂದನೇದು ಮೊದಲಿಗೆ ಪ್ರೊವಿಷನಲ್ ಲಿಸ್ಟ್ ಬಿಡ್ತಾನೆ. ಆ ಪ್ರೊವಿಷನಲ್ ಲಿಸ್ಟ್ ಆದ ನಂತರ ನೀವು ಚಾಲೆಂಜ್ ಹಾಕ್ಬೋದು ನಿಮ್ಮ ಕ್ವಶನ್ಗೆ, ಇದು ಪ್ರೊವಿಷನಲ್ ಕೀ ಆನ್ಸರು ತಪ್ಪಾಗಿದೆ ಅಂತ. ಚಾಲೆಂಜ್ ಹಾಕಿದ ನಂತರ ಒಂದು ವಾರ ಬಿಟ್ಟು, ಒಂದು ಎರಡು ಹದಿನೈದು ದಿನ ಬಿಟ್ಟು ಫೈನಲ್ ಕೀ ಆನ್ಸರ್ ಬಿಡ್ತಾನೆ. ಸೊ ಫೈನಲ್ ಕೀ ಆನ್ಸರ್ ಬಿಟ್ಟಾಗ ನಿಮಗೆ ಏಯ್ಟಿ ಫೈವ್ ಇದ್ದವ್ರು ನೈಂಟಿನೂ ಆಗ್ಬೋದು, ನೈಂಟಿ ತ್ರೀ ಇದ್ದವ್ರು ನೈಂಟಿನೂ ಆಗ್ಬೋದು. ಡಿಪೆಂಡ್ಸ್, ನಿಮ್ಮ ಕ್ವಶನ್ನು ಅವಾಗ ಕೊಟ್ಟಿದ್ದು ಚೇಂಜ್ ಆಗಿದ್ರೆ ಹಿಂದೂ ಹೋಗ್ಬೋದು, ಮುಂದೆ ಹೋಗ್ಬೋದು. ಇನ್ನೂ ಸಾಧ್ಯತೆಗಳು ಭಾಳ ಅವ. ಸೊ ಪಾಸಿಟಿವ್ ಆಗಿರಿ, ಸ್ವಲ್ಪ ಸಿ ಇ ಟಿನ ಓದ್ಕೋತೀರಿ. ಈಗ ನೆಕ್ಸ್ಟ್ ಏನೋ G P S T R ಆಗಿರ್ಬೋದು, ಆ ಪ್ರೈಮರಿ ಸ್ಕೂಲ್ ಟೀಚರ್ ಆಗಿರ್ಬೋದು ಅಥವಾ ಹೈಸ್ಕೂಲ್ ಆಗಿರ್ಬೋದು, ಕರಿಯು ಕರಿತ ಕರಿತನ ಸಾಧ್ಯತೆಗಳು ಭಾಳ ಅದಾವೆ. ನಿನ್ನೆ ನಾವು ವಿಡಿಯೋ ಮಾಡಿ ಹಾಕಿ ನೋಡ್ಬೋದು ನೀವು ಅದ್ರಾಗ. ಸೊ ಇದಿಷ್ಟು ಮಾಹಿತಿ ಫ್ರೆಂಡ್ಸ್. ಮತ್ತೇನಾದರೂ ಮಾಹಿತಿ ಬೇಕಾದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಇಷ್ಟ ಆದ್ರೆ ಲೈಕ್ ಮಾಡಿ. ಭಾಳ ಜನ ನೋಡ್ತಾರೆ ವಿಡಿಯೋ, ಸಬ್ಸ್ಕ್ರೈಬ್ ಮಾಡಲ್ಲ. ಸೊ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಒತ್ತಿ friends. All the best friends.